ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ, ನೀವು ಬೊಂಬಟ್ಟಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ವೀಕ್ಷಕರೇ, ಲಾಸ್ಟ್ ವಿಡಿಯೋದಲ್ಲಿ ಸುಮಾರು business ಐಡಿಯಾಗಳು ಕೊಟ್ಟಿದ್ದೆ, ಅದನ್ನು ಮಾಡಿ ತುಂಬ ಚೆನ್ನಾಗಿದೆ. ಸೊ ಇವತ್ತು ಹೊಸ ಕಾನ್ಸೆಪ್ಟು ಏನಂದರೆ, ವಿಷಯ ಹಳೇದೆ, ಬಟ್ ಇದರಲ್ಲಿ ಏನಂದರೆ ಮಾರ್ಕೆಟಿಂಗ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆದರೆ ಕಾಂಪಿಟೇಷನ್ ಇಲ್ಲ. ಯಾಕಂದರೆ ಚಿಪ್ಸ್ ಅಂತೂ ನಿಮಗೆ ಗಲ್ಲಿ ಗಲ್ಲಿ ಸಿಗುತ್ತೆ. ಆದರೆ ಚಿಪ್ಸ್ ಅಂತ ಹೇಳ್ತೀರಿ ಬಿಟ್ಟರೆ ನಿಮ್ಗೆ ಒಂದಾರು ಚಿಪ್ಸ್ ಕಂಪ್ನಿ ಹೆಸರು ಗೊತ್ತಿದೆ ಹೇಳಿ ನೋಡೋಣ. ಯಾರು ಅಂಗಡಿ ಹೋಗ್ಬಿಟ್ಟು ಬೇಕ್ರಿಗೆ ಇಲ್ಲ ಯಾವ್ದಾರು ದಿನಸಿ ಅಂಗಡಿ ಹೋಗ್ಬಿಟ್ಟು ಚಿಪ್ಸ್ ಕೊಡಿ ಅಂತೀರಾ, ಆದರೆ ಇಂಥದ್ದೇ ಬ್ರ್ಯಾಂಡ್ ಕೊಡಿ ಅಂತ ಯಾರೂ ಹೇಳಲ್ಲ. ಸೊ ಇಲ್ಲಿ ಕಾಂಪಿಟೇಷನ್ ಅನ್ನೋದು ಭಾಳ ಕಡಿಮೆ. ಸೊ ಆರಾಮಾಗಿ ನೀವು ಮಾಡ್ಬೋದು ಈ business ನ, ಓಕೆನಾ? ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಕೆಲವೊಂದು ನೀವು ಎಕ್ಸಾಂಪಲ್ ನೀವು ಈ ಲೇಸ್ ಇದೆ, ಅದೊಂದು ಬ್ರ್ಯಾಂಡು, ಕುರ್ಕುರೆ ಸುಮಾರಿದೆ, ಅದರೆಲ್ಲ ಕಾಂಪಿಟೇಷನ್ ಇದೆ, ಇಂಥದ್ದೇ ಕೊಡಿ ಅಂತ ಮಕ್ಕಳು ಕೇಳ್ತಾರೆ. ಆದರೆ ಚಿಪ್ಸು ಇಂಥದ್ದೇ ಬ್ರ್ಯಾಂಡ್ ಕೊಡಿ ಅಂತ ಯಾರು ಹೇಳೋಕ್ಕೆ ಚಾನ್ಸೇ ಇಲ್ಲ, ಹೇಳೋದು ಇಲ್ಲ. ಜಸ್ಟ್ ಚಿಪ್ಸ್ ಕೊಡಿ ಅಂತ ಹೇಳ್ತಾರೆ, ಅಮೌಂಟ್ ಕೊಡ್ತಾರೆ, ಇಸ್ಕೊಬರ್ತಾರೆ ಅಷ್ಟೇ. ಅವ್ರಿಗೇನು ಕಾಣೋಕ್ಕೆ ಕೆಂಪು ಕಲರು, ಖಾರ ಇದ್ದರೆ ಸಾಕು, ಮೇಡ ಒಂದಿಷ್ಟು ಪುಡಿ ಬಿದ್ದಿದ್ರೆ ಸಾಕು, ಹಂಡ್ರೆಡ್ ಪರ್ಸೆಂಟ್ ಬೈ ಮಾಡ್ತಾರೆ. ಸೊ ಮ ಕಾಂಪಿಟೇಷನ್ ಇಲ್ಲದೆ ಇರೋ business ಅಂದರೆ ಇದು. ಸೊ ಇದೆ, ಇಲ್ಲ ಅಂತ ಹೇಳಲ್ಲ, ಬಟ್ ನಿಮಗೆ ಬ್ರ್ಯಾಂಡ್ ವೈಸ್ ಹೋದರೆ ತುಂಬಾ ಕಡಿಮೆ ಇದು ಕಾಂಪಿಟೇಷನು. ಸೊ ಡೈರೆಕ್ಟಾಗಿ ಮ್ಯಾಟ್ರ್ ಬರ್ ಬರ್ತೀನಿ, ಜಾಸ್ತಿ ತಲೆ ತಿನ್ನಲ್ಲ. ಒಂದು ಲಕ್ಷ ಒಂದು ನಿಮಿಷ ಇಪ್ಪತ್ತೈದು ಸೆಕೆಂಡ್ ದಾಟಿದೆ ಈಗ. ಸೊ ವಿತಿನ್ ಫೋರ್ ಮಿನಿಟ್ಸ್ ಒಳಗೆ ಮುಗ್ಸೋಕ್ಕೆ ಟ್ರೈ ಮಾಡ್ತೀನಿ, ಓಕೆನಾ? ಸೊ ಚಿಪ್ಸ್ ತಯಾರಿಕಾ ಯಂತ್ರ, ಇದಕ್ಕೆ ಹೆಚ್ಚು ಡಿಮ್ಯಾಂಡ್ ಇದೆ, ಓಕೆನಾ? ಈಗ ಮಾರುಕಟ್ಟೆಯಲ್ಲಿ ಹೆಚ್ಚು ಡಿಮ್ಯಾಂಡ್ ಇರುವಂಥದ್ದೇ ಚಿಪ್ಸು, ಸುಮಾರಿದೆ, ಇದು ಕೂಡ ಒಂದು. ಮತ್ತು ನೀವು ಪ್ರ ಬಸ್ಸು ಪ್ರಯಾಣ ಮಾಡುವಾಗ ಅಥವಾ ಸುಮ್ಮನೆ ಎಲ್ಲೋ ಪಾರ್ಕಲ್ಲಿ ಕೂತಾಗ ಈ ಚಿಪ್ಸ್ಗಳು ತಿನ್ಬೇಕನ್ಸುತ್ತೆ, ಥಿಯೇಟ್ರಲ್ಲಿ ಇಲ್ಲೆಲ್ಲ ಚಿಪ್ಸ್ ಭಾಳ ಡಿಮ್ಯಾಂಡ್ ಇದೆ, ಎಲ್ಲೆಲ್ಲ ಅಂತ ಹೇಳ್ತೀನಿ ಆಮೇಲೆ. ಫಸ್ಟ್ ವಿಷಯಕ್ಕೆ ಬರ್ತೀನಿ. ಸೊ ಯಂತ್ರದ ಈ ಚಿಪ್ಸು ಯಂತ್ರ ಇದೆಯಲ್ಲ, ಇದ್ರ ಮೂಲಕ ನೀವು ಕಚ್ಚಾ ಬಾಳೆಹಣ್ಣು ಇವುಗಳನ್ನ ಇಟ್ಕೊಂಡು ಮತ್ತು ಆಲೂಗಡ್ಡೆ, ಸಬ್ಬಕ್ಕಿ ಹಾಗೂ ಇತರ ತರಕಾರಿ ಪದಾರ್ಥಗಳನ್ನ ಇಟ್ಕೊಂಡು ಆರಾಮಾಗಿ ಚಿಪ್ಸ್ business ಮಾಡ್ಬೋದು. ಸೊ ಇದಕ್ಕೆ ಅವಶ್ಯಕ ಯಂತ್ರಗಳು, ಈ ಚಿಪ್ಸ್ business ಮಾಡೋದಾದರೆ ಅವಶ್ಯಕ ಯಂತ್ರಗಳು ಏನೇನು ಬೇಕು ಅಂತ ನೋಡಿದ್ರೆ, ಆಲೂಗಡ್ಡೆ ತೊಳೆಯುವ ಮತ್ತು ಕತ್ತರಿಸುವ ಯಂತ್ರ. ಸೊ ಆಲೂಗಡ್ಡೆ ನೀವು ಕೈಯಲ್ಲೇ ತೊಳೀರಿ, ಪರವಾಗಿಲ್ಲ, ಅದಕ್ಕಂತ ಒಂದು ಮಿಷಿನ್ ಇದೆ, ಅದನ್ನು ಬೇಕಾದ್ರೆ ಬೈ ಮಾಡ್ಬೋದು. ಮತ್ತು ಅದನ್ನು ಕಟ್ ಮಾಡುವಂಥ ಮಿಷಿನ್ ಬೇಕಾಗುತ್ತೆ. ನೀವು ಕಟ್ ಮಾಡ್ತಾ ಕೂರ್ತೀನಿ ಅಂದರೆ ಟೈಮ್ ಹಿಡಿಯುತ್ತೆ, ಸುಮ್ಮನೆ ಲೇಬರಿಗೆ ಹತ್ತು ಸಾವಿರ ಇಪ್ಪತ್ತು ಸಾವಿರ ಚಾರ್ಜ್ ಕೊಡ್ಬೋದು. ಅದ್ರ ಬದಲು ಮಿಷಿನ್ನ ಆರಾಮಾಗಿ ತಂದಿಟ್ಕೋಬೋದು business ಮಾಡೋಕ್ಕೆ, ಓಕೆನಾ? ಮನೆಯಲ್ಲೂ ಮಾಡ್ಬೋದು, ಇಲ್ಲಾಂದರೆ ಮಳಿಗೆಯಲ್ಲಿ ಕೂಡ ಮಾಡ್ಬೋದು, ಇಲ್ಲ ನಿಮ್ದು ಖಾಲಿ ಜಾಗಲ್ಲಿ ಶೆಡ್ ಹಾಕ್ಕೊಂಡು ಮಾಡ್ಬೋದು, ಓಕೆನಾ? So next chips chips frying machine ಬೇಕಾಗುತ್ತೆ. ಅದನ್ನೇ ಚಿಪ್ಸ್ನ ಫ್ರೈ ಮಾಡೋದೊಂದು ಮಿಷಿನ್ ಬರುತ್ತೆ, ಅದರಲ್ಲಾದ್ರೂ ನೀವು ಮಾಡ್ಬೋದು. ಇಲ್ಲಾಂದರೆ ನೀವು ಬಾಣಲಿ ಹುರಿತೀನಿ ಅಂದರೂ ಮಾಡ್ಬೋದು. startup business ಯಾರೆಲ್ಲ ಮಾಡ್ತೀರಲ್ಲ, ಸೊ ಬಾಣಲಿ ಕೂಡ ಮಾಡ್ಬೋದು. ಮತ್ತು ಗ್ಯಾಸ್ ಅಥವಾ ಎಲೆಕ್ಟ್ರಿಕ್ ಸ್ಟವ್ ಈ ಥರ ಅದೆಲ್ಲ ನಿಮ್ಗೆ ಗೊತ್ತಲ್ವಾ, ಜಾಸ್ತಿ ಹೇಳುವಂಥದ್ದು ಬೇಡ, ಆಲ್ರೆಡಿ ಗೊತ್ತಿರುತ್ತೆ. ಸೊ ಪ್ಯಾಕೇಜಿಂಗ್ ಯಂತ್ರ ಅಂದರೆ ಈ ಚಿಪ್ಸ್ ಇರುತ್ತಲ್ಲ, ಅದನ್ನು ಪ್ಯಾಕೇಜ್ ಮಾಡೋಕ್ಕೆ ಯಂತ್ರ ಬೇಕಾಗುತ್ತೆ. ಸೊ ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಅದೇ ಥರ. ಸೊ ವಾಯು ಸಂಚಲನ ಅಥವಾ ಹೀಟಿಂಗ್ ಯಂತ್ರ ಗೊತ್ತಲ್ವಾ, ಇದು ಹೀಟಿಂಗ್ ಮಾಡುವಂಥದ್ದು, ಈ ಕವರ್ನ ಪ್ಯಾಕಿಂಗ್ ಮಾಡುವಂಥದ್ದು ಹೀಟಿಂಗ್ ಯಂತ್ರ ಬೇಕಾಗತ್ತೆ. ಮತ್ತು ಅಂದಾಜು ಹೂಡಿಕೆ, ಇದಕ್ಕೆ ಸ್ಟಾರ್ಟ್ ಮಾಡೋಕ್ಕೆ ಎಷ್ಟು ಹೂಡಿಕೆ ಬೇಕಾಗುತ್ತೆ ಅಂತ ನೋಡಿದ್ರೆ ಐವತ್ತು ಸಾವಿರದಿಂದ ಮೂರು ಲಕ್ಷ ತನಕ ಬೇಕಾಗುತ್ತೆ. ಹೊಸ್ದಾಗಿ ಮಾಡೋರೆಲ್ಲ ಚಿಕ್ಕದಾಗಿ ಮಾಡಿ. ಸೊ business ಇಂಪ್ರೂವ್ ಆಯಿತು, ನಿಮ್ಗೆ ಆರ್ಡರ್ಸ್ ಜಾಸ್ತಿ ಬರುತ್ತೆ ಅನ್ನೋದಾದರೆ ನೀವು ದೊಡ್ಡ ದೊಡ್ಡ ಮಟ್ಟದಲ್ಲಿ ಮಾಡಿ, ಆ ಮಿಷಿನ್ನ ಕೊಟ್ಬಿಟ್ಟು ಆರು ಮಾಡಿ, ಎಲ್ಲ ಇಟ್ಕೊಂಡಾರು ಮೂವ್ ಮಾಡಿ. ನಿಮಗೆ ಲಾಭ ಸಿಕ್ಕಿದರೆ ಬೇಕಾದ್ರೆ ಮಿಷಿನ್ ಸೈಡಿಗೆ ಇಟ್ಬಿಟ್ಟು ದೊಡ್ಡ ಮಿಷಿನ್ ತೊಗೊಂಡು ಮತ್ತೆ ನೆಕ್ಸ್ಟ್ ಪ್ರೊಸೆಸ್ ಸ್ಟಾರ್ಟ್ ಮಾಡ್ಕೊಳ್ಳೋಕ್ಕೆ ಐದು ಸ ಐವತ್ತು ಸಾವಿರದಿಂದ ಮೂರು ಲಕ್ಷ ತನಕ ಆಗುತ್ತೆ. ಯಂತ್ರಗಳ ಗಾತ್ರದ ಮೇಲೆ ಡಿಪೆಂಡ್ ಆಗುತ್ತೆ. ಮತ್ತು ಉತ್ಪನ್ನಗಳು, ಸೊ ಇದಕ್ಕೆ ಏನೇನು ಏನೇನು ಥರ ಯಾವ್ಯಾವ ಚಿಪ್ಸ್ ಮಾಡ್ಬೋದು ಇಲ್ಲಿ ಅಂತ ನೋಡಿದ್ರೆ, ಆಲೂಗಡ್ಡೆ ಚಿಪ್ಸ್ ಮಾಡ್ಬೋದು, ಬಾಳೆಕಾಯಿ ಬಾಳೆಹಣ್ಣಿನ ಚಿಪ್ಸ್ ಮಾಡ್ಬೋದು, ಅಂದರೆ ಬಾಳೆಕಾಯಿ ಚಿಪ್ಸು, ಕಂದ ಚಿಪ್ಸ್ ಕೂಡ ಮಾಡ್ಬೋದು, ತರಕಾರಿ ಮಿಕ್ಸ್ ಚಿಪ್ಸ್ ಕೂಡ ಮಾಡ್ಬೋದು, ಹಾಗೆ ಸುಮಾರು ಚಿಪ್ಸ್ ಕೂಡ ಮಾಡ್ಬೋದು ಇದರಲ್ಲಿ. ಅದೇ ಅಂತಲ್ಲ, ಬೇರೆ ಬೇರೆ ಚಿಪ್ಸ್ಗಳು ಮಾಡ್ಬೋದು. ಮತ್ತು ಲಾಭದಾಯಕತೆ, ತುಂಬ ಲಾಭ ಇದೆ, ಓಕೆನಾ. ಪ್ರತಿ ದಿನಕ್ಕೆ ಇಪ್ಪತ್ತಿಂದ ಇಪ್ಪತ್ತೈದು ಕಿಲೋ ಚಿಪ್ಸ್ ತಯಾರಿಸಿದರೆ ನಿಮಗೆ ಸರಾಸರಿ ಎರಡು ಸಾವಿರದಿಂದ ಮೂರು ಸಾವಿರ ರೂಪಾಯಿ ಲಾಭ ಸಿಗುತ್ತೆ. ಸೊ ಇಪ್ಪತ್ತರಿಂದ ಇಪ್ಪತ್ತೈದು ಕೆ ಜಿ ಚಿಪ್ಸ್ನ ನೀವು ಮಾರಾಟ ಮಾಡಿದ್ರೆ ದಿನಕ್ಕೆ ಹಂಡ್ರೆಡಿಗೆ ಪ ಹಂಡ್ರೆಡ್ ಪರ್ಸೆಂಟು ಎರಡು ಸಾವಿರದಿಂದ ಮೂರು ಸಾವಿರ ನಿಮಗೆ ಲಾಭ ಇದೆ ಇದರಲ್ಲಿ, ಓಕೆನಾ. ಮಾರಾಟದ ಮಾರ್ಗಗಳು ಹೆಂಗೆ ಹೆಂಗೆ ಮಾರಾಟ ಇದನ್ನು ಮಾಡ್ಬೋದು, ಮಾರ್ಕೆಟಿಂಗ್ ಮಾಡೋದಂದರೆ ಪಾಂಪ್ಲೆಟ್ಸ್ ಹಂಚಿ, ಮತ್ತು ಶ ಕೆಲವು ಸ್ಟಾರ್ಟಿಂಗಲ್ಲಿ ಪಾಂಪ್ ಶಾಂಪಲ್ಗಳು ಕೊಡಿ ಅಂಗಡಿ ಅಂಗಡಿಗಳಿಗೆ, ಬೇಕರಿಗಳಿಗೆ, ಸ್ಕೂಲ್ ಕಾಲೇಜ್ ಹತ್ರ ಕ್ಯಾಂಟೀನ್ ಇರುತ್ತೆ ಅಲ್ಲಿ ಎಲ್ಲ ಕಡೆ ಕೊಡಿ, theatre, bus stand, main bus stand ಹತ್ರ, ಓಕೆನಾ, ಮರಿಬೇಡಿ. ಬಸ್ ಸ್ಟ್ಯಾಂಡ್ಗಳು, K S R T C, private bus ಸ್ಟ್ಯಾಂಡ್ಗಳಿಗೆ ಕೊಡಿ, ಅಲ್ಲಿ ಹೆಚ್ಚು ಸೇಲ್ ಆಗೋದೇ ಅದು, ಓಕೆನಾ. ಮತ್ತು ಬೀಡಾ ಅಂಗಡಿ, ಇಲ್ಲೆಲ್ಲ ಟೀ ಅಂಗಡಿಗಳು ಇಲ್ಲೆಲ್ಲ ಜಾಸ್ತಿ ಸೇಲ್ ಆಗುತ್ತೆ. ಮತ್ತು ಮಾರಾಟ ಮಾರ್ಗಗಳು ಹೆಂಗಂತ ನೋಡಿದ್ರೆ, ಹೋಟೆಲ್ ಮತ್ತು ಬೇಕರಿಗಳಿಗೆ ಸಪ್ಲೈ, ಹೋಟೆಲ್ ಮತ್ತು ಬೇಕರಿಗಳಿಗೆ ಸಪ್ಲೈ ಕೊಡಿ, ಓಕೆನಾ. ಮತ್ತು ಸ್ಥಳೀಯ ಮಾರುಕಟ್ಟೆ ಅಥವಾ ಅಂಗಡಿಗಳು, ಸ್ಥಳೀಯ ಮಾರುಕಟ್ಟೆ ಅಂಗಡಿಗಳು ಗೊತ್ತಲ್ವ ನಿಮ್ಗೆ, ಹೇಳದ್ನಲ್ಲ ಅವಾಗಲೇ, ಟೀ ಅಂಗಡಿ ಅದು ಇದು ಬೇಕರಿಗಳು ಎಲ್ಲ ಕೊಡಿ, ದಿನಸಿ ಅಂಗಡಿ ಅಂತಲೇ. ಆನ್ಲೈನ್ ಮಾರಾಟ ಅಂದರೆ ಅಮೆಝಾನು ಮತ್ತು ಫ್ಲಿಪ್ಕಾರ್ಟಲ್ಲೂ ಕೂಡ ಮಾಡ್ಬೋದು. ನೀವು ಬ್ಯಾಂಗ್ಳೂರಲ್ಲಿ ಮತ್ತು ಡಿಸ್ಟಿಕ್ ಲೆವೆಲಲ್ಲಿ ಯಾರೆಲ್ಲ ಇದ್ದೀರಾ ಈ ಸ್ಮಾರ್ಟ್ ಸಿಟಿ ಲೆವೆಲಲ್ಲಿ, ಸೊ ನೀವು ಆನ್ಲೈನ್ ಕೂಡ ಇಲ್ಲಿ ಟೈಅಪ್ ಆಗ್ಬೋದು. ಮತ್ತು ಫ್ಲಿಪ್ಕಾರ್ಟು, ಅಮೆಝಾನು, ಸುಮಾರು ಆ್ಯಪ್ಗಳಿದೆ, ಅಲ್ಲೂ ಕೂಡ ನೀವು ಟೈ ಟೈಅಪ್ ಆಗೋದು. ಮತ್ತು ನಿಮ್ಮದೇ ಬ್ರ್ಯಾಂಡ್ ಮೂಲಕ ಪ್ಯಾಕೇಜ್ ಚಿಪ್ಸ್ ಮಾರಾಟ, ಅಂದರೆ ನಿಮ್ಮದೇ ಆದಂಥ ಓನ್ ಬ್ರ್ಯಾ ಬ್ರ್ಯಾಂಡ್ ಕ್ರಿಯೇಟ್ ಮಾಡಿಬಿಟ್ಟು ಅದನ್ನು ಲೇಬಲ್ನ ನೀವು ಚಿಪ್ಸ್ ಒಳಗೆ ಹಾಕಿದ್ರೆ ನಿಮ್ಮದೊಂದು ಬ್ರ್ಯಾಂಡ್ ಕ್ರಿಯೇಟ್ ಆಗುತ್ತೆ, ಓಕೆನಾ, ಲೋಕಲಲ್ಲಿ. ಸೊ ನೀವು ಆಮೇಲೆ ಡೆವಲಪ್ ಆದಮೇಲೆ ಬೇಕಾದ್ರೆ ಆಲ್ ಓವರ್ ಕರ್ನಾಟಕ ಇದನ್ನು ಡಿಸ್ಟ್ರಿಬ್ಯೂಷನ್ ಮಾಡ್ಕೊತ ಹೋಗ್ಬೋದು. ನಿಮಗೆ ಸರ್ಕಾರದಿಂದ ಇದರಿಂದ ಏನು ಲಾಭ ಸಿಗುತ್ತೆ ಅಂತ ನೋಡಿದ್ರೆ, P M E G P loan ಮತ್ತು M S M E loan subsidy ಸಿಗುತ್ತೆ, ಓಕೆನಾ. ಸೊ ಈ ಸಬ್ಸಿಡಿ ಎಷ್ಟು ಅಂತ ಇಲ್ಲಿ ನಾನು ಮೆನ್ಷನ್ ಮಾಡ್ಕೊಂಡಿಲ್ಲ. ಸೊ ಒಂದು ನನ್ನ ಪ್ರಕಾರ ಒಂದು twenty five to thirty five percent ನಿಮಗೆ ಸಬ್ಸಿಡಿ ಸಿಗ್ಬೋದು ನನ್ನ ಪ್ರಕಾರ, ಪಕ್ಕ ಗೊತ್ತಿಲ್ಲ, ಬಟ್ ಹಾಂ ಸಬ್ಸಿಡಿ ಅಂತೂ ಇದೆ, ಓಕೆನಾ, ಈ ಮಿಷಿನ್ಗೆ ಬೈ ಮಾಡೋದಾದ್ರೆ. ಮತ್ತು ಮುಖ್ಯ ಸಲಹೆಗಳು, ಇದನ್ನು ಏನು ಸಲಹೆ ಅಂದರೆ, ಉತ್ಪನ್ನ ಗುಣಮಟ್ಟದ ಎಣ್ಣೆ ಮತ್ತು ಹೈಜೆನಿಕ್ ಉತ್ಪಾದನೆ ಮುಖ್ಯ. ನೋಡಿ, ಉತ್ತಮ ಗುಣಮಟ್ಟದ ಎಣ್ಣೆ, ಎಣ್ಣೆ ಕ್ವಾಲಿಟಿ ಚೆನ್ನಾಗಿರ್ಬೇಕು, ಒಳ್ಳೆ ಎಣ್ಣೆನ ಯೂಸ್ ಮಾಡಿ, ಓಕೆನಾ. ಸನ್ ಸನ್ ಟೇಸ್ಟ್ ಇರ್ಬೋದು ಮತ್ತು ಗೋಲ್ಡ್ ವಿನರ್, ಸುಮಾರು ಎಣ್ಣೆಗಳಿದೆ. ಸೊ ಒಳ್ಳೆ ಕ್ವಾಲಿಟಿ ಎಣ್ಣೆನ ಯೂಸ್ ಮಾಡಿ ಮತ್ತು ಹೈಜಿನಿಕ್ ಆಗಿ ನೀವು ಇದು ತುಂಬ ಕ್ವಾಲಿಟಿಯಾಗಿ ಕೊಡಬೇಕಾಗತ್ತೆ ಈ ಚಿಪ್ಸನ್ನು. ಪ್ಯಾಕೇಜಿಂಗು ಆಕರ್ಷಣೆಯಾಗಿರಬೇಕು, ತುಂಬ ಚೆನ್ನಾಗಿರ್ಬೇಕು, ಅಟ್ರಾಕ್ಟಿವ್ ಇರಬೇಕು ಪ್ಯಾಕೇಜ್, ಓಕೆನಾ. ಈ ಪ್ಯಾಕಿಂಗ್ ಮಾಡ್ತೀರಲ್ವ, ಅದು ಅಟ್ರಾಕ್ಟಿವ್ ಇರಬೇಕು, ಓಕೆನಾ. ಹಾಗೆ ಗ್ರಾಹಕರಿಂದ ಪ್ರತಿಕ್ರಿಯೆ ಪಡೆದು ಹೊಸ ಸ್ವಾಧಾನಗಳನ್ನು ಪ್ರಯೋಗಿಸಿ. ಅಂದರೆ ಗ್ರಾಹಕರ ಹತ್ರ ನೀವು ಫೀಡ್ಬ್ಯಾಕ್ ಕೇಳಿ, ಓಕೆನಾ? ಸ್ವಲ್ಪ ಶಾಂಪಲ್ ಕೊಡಿ, ಶಾಂಪಲ್ ಕೊಟ್ಬಿಟ್ಟು ಫೀಡ್ಬ್ಯಾಕ್ ಕೇಳಿ, ಅವ್ರು ಏನು ಹೇಳ್ತಾರೋ ಅದನ್ನು ಚೇಂಜಸ್ ಮಾಡಿ. ಓಕೆ, ಒಬ್ರದ್ದು ಒಬ್ರ ಮೇಲೆ ಡಿಪೆಂಡ್ ಆಗಬೇಡಿ. ಒಂದು ಇಪ್ಪತ್ತರಿಂದ ಮೂವತ್ತು ಜನ ಕೊಡಿ, ಅವ್ರದ್ರಲ್ಲಿ ಯಾವ್ದು ಚೆನ್ನಾಗಿ ಫೀಡ್ಬ್ಯಾಕ್ ಬರುತ್ತೋ ಅದನ್ನೇ ಕಂಟಿನ್ಯೂ ಮಾಡಿ. ಸ್ವಲ್ಪ ಹೇಳ್ತಾರೆ ಹಂಗೆ ಬೇಡ, ಹಿಂಗೆ ಮಾಡಿ, ಹಿಂಗೆ ಮಾಡಿ, ಹಂಗೆ ಮಾಡಿ ಅಂತ, ಅದನ್ನು ಚೇಂಜಸ್ ಮಾಡ್ಕೊಳ್ಳಿ, ತಪ್ಪೇನಿದೆ? ಸೊ ನಿಮಗೆ business ಇಂಪ್ರೂವ್ ಆಗಬೇಕಷ್ಟೇ, ನಿಮಗೆ ಬೇಕಾಗಿರೋದು ಫೀಡ್ಬ್ಯಾಕ್ ಅಲ್ವಾ? ಅವ್ರು ಹೇಳೋದನ್ನು ತಪ್ಪಾಗಿ ತಿಳ್ಕೊಬೇಡಿ. ಸೊ ನಿಮಗೆ ಪರಿಚಯದವ್ರಿಗೆ ಕೊಡಬೇಡಿ ದಯವಿಟ್ಟು, ನನ್ನ ರಿಕ್ವೆಸ್ಟು. ಸೊ ಹೊಸಬ್ರಿಗೆ ಕೊಡಿ. ಸೊ ಅವರು ನಿಮಗೆ ಪಕ್ಕಾ ಹಂಡ್ರೆಡ್ ಪರ್ಸೆಂಟ್ ಹೇಳೇ ಹೇಳ್ತಾರೆ ಯಾವ ಥರ ಇದೆ ಇದು ಅಂತ. ಓಕೆನಾ ವೀಕ್ಷಕರು? ನೋಡಿದ್ರಲ್ಲ, ಈ business ತುಂಬಾ ಚೆನ್ನಾಗಿದೆ, ಮಾಡಿ ಆರಾಮ ಮಾಡ್ಬೋದು. ಸಿಟಿ ಲೆವೆಲಲ್ಲೇ ಮಾಡ್ಬೋದು, ಹಳ್ಳಿ ಲೆವೆಲ್ಲೂ ಮಾಡ್ಬೋದು, ಆರಾಮ ಮಾಡ್ಬೋದು. ತುಂಬ ಚೆನ್ನಾಗಿದೆ, ಡಿಮ್ಯಾಂಡ್ ಇದೆ. ನಿಮಗೆ ಗೊತ್ತಿರೋದು, ನೀವು ಆಲ್ರೆಡಿ ಗೊತ್ತಿರ್ಬೋದು, ಚಿಪ್ಸ್ ಅಂತೂ ತುಂಬ ಡಿಮ್ಯಾಂಡ್ ಇದೆ, ನಾನು ಹೇಳೋದು ಬೇಡ. ಸೊ ತುಂಬ ಜನ ಅಟ್ಲೀಸ್ಟ್ ತಿಂಗಳ ಒಂದು ಅಂದರೆ ಎರಡು ಸಲ ತಿಂತಾ ಇರ್ತೀರ. ಸೊ ಈ ಬಸ್ಸಲ್ಲಿ ವಾರಲ್ಲಿ ಹೋಗ್ತಾರಲ್ಲ, ಅವ್ರಿಗಂತೂ ತುಂಬಾ ಬೇಕು ಈ ಚಿಪ್ಸು. ಕಿಟಕಿ ಬದಿ ಕುತ್ಕೊಂಡು ತಿಂತಾ ಕರ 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 ಅಂತ ತಿಂತಾ ಹೋಗ್ತಾ ಇರ್ತಾರೆ. ಅವರಿಗೆ ತುಂಬಾ ಇಷ್ಟವಾದಂತಹ ಈ ಪದಾರ್ಥ ಯಾವುದಂದರೆ ಚಿಪ್ಸು. ಓಕೆನಾ? ಸೊ ಯಾರಿಗೆಲ್ಲ ಮಾಡಬೇಕಂತ ಇದ್ದೀರಾ ಈ business ನ, ಸೊ ದಯವಿಟ್ಟು ಮಾಡಿ, ಚೆನ್ನಾಗಿದೆ ಅಂತ ನಾನು ಹೇಳ್ತಾ ಇದ್ದೀನಿ. ಸೊ ನಿಮಗೆ ಆಲ್ರೆಡಿ ಹೇಳ್ದಂಗೆ ನಾನು ಸುಮ್ಮ ಸುಮ್ಮನೆ ಹೇಳಲ್ಲ, ಸೊ ಈ business ಮಾಡ್ಬೋದು ಅಂತ. ಸೊ ಅದು ಮಾಡ್ಬೋದು ಅಂತ ನನಗನ್ಸಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಾನು ನಿಮ್ಗೆ ಅದನ್ನು ಹೇಳ್ತೀನಿ. ಸುಮ್ಮ ಸುಮ್ಮನೆ ಯಾವುದೋ ವೀಡಿಯೋ ಮಾಡೋಕ್ಕೆ, ಸಬ್ಸ್ಕ್ರೈಬರ್ಸ್ ಮಾಡೋಕ್ಕೆ, ವಾಚ್ ಅವರ್ ಕಂಪ್ಲೀಟ್ ಮಾಡೋಕ್ಕೋಸ್ಕರ ಮಾಡಲ್ಲ, ಇಲ್ಲದೇ ಇರೋ ವೀಡಿಯೋಗಳೆಲ್ಲ ಮಾಡಲ್ಲ. ಸೊ ಅದರಿಂದ ನಿಮಗೆ ಲಾಭ ಇದೆ, ಮಾಡ್ಬೋದು. ಕಾಂಪಿಟೇಷನ್ ಚೆನ್ನಾಗಿ ಅಂದರೆ ಲೈಫ್ ಟೈಮ್ ಇದಕ್ಕೆ ನಾನು ಚಿಕ್ಕ ವಯಸ್ಸಲ್ಲಿಂದನೂ ನೋಡ್ತಾ ಇದ್ದೀನಿ ಚಿಪ್ಸ್ಗಳನ್ನ. ಸೊ ಇವಾಗಲೂ ಚಿಪ್ಸ್ ಇದೆ. ಸೊ ಇದಕ್ಕೆ ತುಂಬಾ ಡಿಮ್ಯಾಂಡ್ ಇದೆ. ಇದು ಮಾರ್ಕೆಟಲ್ಲಿ ಡಿಮ್ಯಾಂಡ್ ಇರುವಂಥದ್ದು, ನಾನ್ ಮೂವಿಂಗ್ ಐಟಮ್ ಅಲ್ಲ, ಮೂವಿಂಗ್ ಐಟಮ್. ಹಾಗಾಗಿ ಇದ್ರ ಬಗ್ಗೆ ನಾನು ನಿಮಗೆ ನನ್ನ ಒಂದು ಅನಿಸಿಕೆನ ನಾನು ನಿಮಗೆ ಶೇರ್ ಮಾಡ್ತೀನಿ ವಿಡಿಯೋ ಮೂಲಕ. ಸೊ ಯಾರೆಲ್ಲ ಈ business ಮಾಡ್ತೀರಾ ಅನ್ಬೇಕಾದಿರ, ಮಾಡಬೇಕು ಅಂತಿದ್ದೀರಾ, ಸಾರಿ, ದಯವಿಟ್ಟು ಮಾಡಿ, ಏನು ತೊಂದರೆ ಇಲ್ಲ. ಸೊ ಮಾಡೋಕ್ಕಿಂತ ಮುಂಚೆ ನಾನು ಹೇಳಿದ್ದನ್ನು ಬಿಟ್ಟು ಇನ್ನೂ ಸ್ವಲ್ಪ ಡೀಪಾಗಿ ಹೋಗಿ ಯೋಚನೆ ಮಾಡಿ, ಅದರ ಆಳ ತಿಳ್ಕೊಳ್ಳಿ, ಇತಿಹಾಸನ ತಿಳ್ಕೊಳ್ಳಿ. ಸೊ ನಾಲ್ಕು ಜನ ಮಾಡ್ತಾಯಿದ್ರೆ ಅವ್ರ ಹತ್ರನೂ ಫೀಡ್ಬ್ಯಾಕ್ ಕೇಳಿ, ಅವ್ರು ಮಾಡಬೇಡಿ ಅಂತಲೇ ಹೇಳ್ತಾರೆ, ಯಾಕಂದರೆ ಅವರು ಅವ್ರಿಗೆ ಹೊಡೆತಾಗತ್ತೆ. ಸೊ ಮಾಡಿ, ಏನು ತೊಂದರೆ ಇಲ್ಲ, ಪ್ರಯತ್ನ ಮಾಡೋದ್ರಲ್ಲಿ ಏನು ತಪ್ಪಿಲ್ಲ. ನಮ್ಮ ಶ್ರಮ ಇದ್ದರೆ ಹಂಡ್ರೆಡ್ ಪರ್ಸೆಂಟು ನಿಮಗೆ ಫಲ ಅನ್ನೋದು ಸಿಕ್ಕೇ ಸಿಗುತ್ತೆ. ಸೊ ಜಾಸ್ತಿ ಲ್ಯಾಗ್ ಆಗ್ತಾಯಿದೆ, ಸೊ ಆರಾಮಾಗಿ ಮಾಡಿ, ಓಕೆನಾ? ಆದರೆ ಬಟ್ ಕೇರ್ಫುಲ್ ಆಗಿರಿ, ಯಾವುದೇ ರೀತಿ ಲಾಸ್ ಮಾಡ್ಕೋಬೇಡಿ. ಒಂದು ವೇಳೆ ಲಾಸ್ ಆದರೆ ಅದಕ್ಕೆ ನಾವು ಜವಾಬ್ದಾರಲ್ಲ. ನಮ್ಮ ಒಂದು ಅನಿಸಿಕೆನ ಅಷ್ಟೇ ಹೇಳ್ತೀವಿ ಅಷ್ಟೇ, ಇಲ್ಲಿ ಒಂದು ಮಾರ್ಗನ ಹೇಳ್ತೀವಿ. ಸೊ ಅದರಲ್ಲಿ ಲಾಭ ನಷ್ಟ ಎಲ್ಲದಕ್ಕೂ ನೀವೇ ಹೊಣೆ ಆಗಿರ್ತೀರ, ನಾವು ಆಗಲ್ಲ, ಓಕೆನಾ? ಹಾಗಾದರೆ ಇವತ್ತಿನ ವಿಡಿಯೋ ನಿಮಗೆ ಪೂರ್ತಿ ಇಷ್ಟ ಆಗಿದೆ ಅನ್ಕೋತೀನಿ. ಅರ್ಥ ಆಗಿಲ್ಲ ಅಂದರೆ ದಯವಿಟ್ಟು ಕಮೆಂಟ್ ಮಾಡಿ. ಸೊ ಯಾರಿಗೆಲ್ಲ ಬೇರೆ business ಬಗ್ಗೆ ಐಡಿಯಾ ಬೇಕು ದಯವಿಟ್ಟು ಕೇಳಿ, ಹಂಡ್ರೆಡ್ ಪರ್ಸೆಂಟ್ ನಾನು ಸಜೆಷನ್ ಕೊಡ್ತೀನಿ, ಅದ್ರ ಬಗ್ಗೆ ಐಡಿಯಾಸ್ ಕೊಡ್ತೀನಿ. ಹಾಗಾದರೆ ಇವತ್ತಿನ ವಿಡಿಯೋ ನಿಮಗೆ ತುಂಬಾ ಇಷ್ಟ ಆಗಿದೆ ಅನ್ಕೋತೀನಿ. ಹಾಗಾದರೆ ಇನ್ನೊಂದು ಅದ್ಭುತವಾದ ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿ ತನಕ have a good bye.